ನಮ್ಮ ಗೌರವಾನ್ವಿತ ರಾಷ್ಟ್ರದ ಸ್ಟೀಲ್ ಆ್ಯಂಡ್ ಇಂಡಸ್ಟ್ರೀಸ್ ಮಿನಿಸ್ಟರ್ ಮಿಸ್ಟರ್ ಕುಮಾರಸ್ವಾಮಿ ಭಾಳ ಸತ್ಯಕ್ಕೆ ಹೆಸರಾದಂಥ ಕುಮಾರಸ್ವಾಮಿ ಅವರು ಹೆವಿ ಇಂಡಸ್ಟ್ರೀಸ್ ಸಾರಿ ಎಲ್ಲ ಹೆವಿ ಇಂಡಸ್ಟ್ರೀಸ್ ಸ್ಟೀಲ್ ಸ್ಟೀಲ್ ಅಂದರೆ ಗವಣ ಅವರು ಭಾಳ ಸತ್ಯಕ್ಕೆ ಭಾಳ ಹೆಸರು ಅವರು ಏನು ಹೇಳಿದ್ದಾರೆಂದು ನಾನು ಯಾವುದೋ ನೋಡಿದೆ ಐ ಡೋಂಟ್ ಇಫ್ ಐ ಆಮ್ ರಾಂಗ್ ನೀವು ಕರೆಕ್ಟ್ ಈ ಇವರೆಲ್ಲ ಅವರು ನಾನು ಸೈನೆ ಮಾಡಿಲ್ಲ ಅಂತ ಹೇಳಿದ್ದಾರೆ ನಂದೇ ಅಲ್ಲ ಸೈನು ನಾನೇ ಮಾಡಿಲ್ಲ ಅಂತ ಓದ್ದೆ ನಾನು ಕೇಳ್ಕೊಂಡಿಲ್ಲ ಎಲ್ಲ ಮಾಧ್ಯಮದಲ್ಲಿ ಹಂಗೆ ಹೇಳಿದ್ರು ಅಂತ ಕೇಳ್ತಿದ್ದೆ ಏನ್ರಿ ರಾಮಚಂದ್ರಪ್ಪ ರೈಟ್ ಪ್ರೆಸ್ ಕಾನ್ಫರೆನ್ಸ್ ಅಲ್ಲಿ ಸೈನೆ ಮಾಡಿಲ್ಲ ಅಂತ ಹೇಳಿದ್ದಾರೆ ನನಗೆ ಆಶ್ಚರ್ಯ ಆಯಿತು ಈ ಕೇಸು ನಡೆದಿರೋದು ಹತ್ತು ವರ್ಷ ಮೇಲೆ ಇನ್ವೆಸ್ಟಿಗೇಷನ್ ಆಗಿದೆ ಸುಪ್ರೀಂ ಕೋರ್ಟಲ್ಲಿ ಹೋಯ್ತು ಹೈಕೋರ್ಟಲ್ಲಿ ಹೋಯ್ತು ಎಲ್ಲೆಲ್ಲಿ ಹೋಯ್ತೋ ಎಲ್ಲ ಕೋರ್ಟಲ್ಲೂ ಹೋಗಿದೆ ನಾನು ಬೇಲು ಕೂಡ ತೆಗೆದುಕೊಂಡಿದ್ದೀನಿ ಈ ವಿಚಾರದಲ್ಲಿ ಅಂತ ಕೂಡ ಹೇಳಿದ್ದನ್ನು ನಾನು ಗಮನಿಸಿದ್ದೇನೆ ಬೇಲ್ ತಗೊಂಡಿದ್ದಾರೆ ಅಂತ ಕೂಡ ಯಾರನ್ನ ನಾನು ಇನ್ನೂ ಈ ಕೇಸ್ಗೆಲ್ಲ ಡೀಟೇಲಾಗಿ ಇನ್ನೂ ಹೋಗಿಲ್ಲ ನಂಗೆ ಟೈಮು ಇಲ್ಲ ಅವ್ರ ಥರ ಭಾಳ ಹುಡುಕಿ ಎಲ್ಲ ಭಾಳ ಇನ್ವೆಸ್ಟಿಗೇಷನ್ ಮಾಡ್ತಾ ಇರ್ತಾರೆ ಇನ್ನೂ ಹೋಗಿಲ್ಲ ಮುಂದಕ್ಕೆ ನೋಡೋಣ ಟೈಮ್ ಸಿಕ್ಕಿದ್ರೆ ಅವರು ಏನೋ ಇಟ್ಕೊಂಡಿದ್ದಾರೆ ಬ್ಯಾಗ್ ಈಗ ಎಲ್ಲ ಇದೆ ಟೈಮ್ ಬಂದಾಗ ನೋಡೋಣ ಇನ್ನಾಗಿ ಹೋಗ್ಬೇಕು ನಾನು ಕೆಲವು ಕೇಳಿದ್ದೆ ಪ್ರಶ್ನೆಗಳಲ್ಲಿ ಇನ್ನೊಂದಕ್ಕೆ ಅದಕ್ಕೆ ಪಾಪ ಉತ್ತರ ಕೊಟ್ಟಿಲ್ಲ ಅವ್ರ ಬ್ರದರ್ದು ಅವ್ರದ್ದು ಅವ್ರ ಕುಟುಂಬದ್ದು ಓಹ್ ನನ್ನ ಕುಟುಂಬಕ್ಕೆ ಬಂದ್ಬಿಟ್ಟಾ ಅಂತಿದ್ದರು ಹಾಂ ಆಯಿತಾ ನೀನು ಯಾರ ಕುಟುಂಬಕ್ಕೆ ಹೋಗಿದ್ದೆ ಅನ್ನೋದು ಕೂಡ ಕೇಳಬೇಕು ಹಾಂ ನನ್ನ ಮೇಲೆ ಬರ್ಲಿಲ್ವೇ ನನ್ನ ಕುಟುಂಬದ ಮೇಲೆ ಬರ್ಲಿ ನೀನು ಬಂದಾಗೆ ಬೇರೆಯವರು ಹೋಗ್ತಾರೆ ಯಾರು ಮಾತಾಡ್ಬೋದು ಅದು ಯಾರ ಬಗ್ಗೆ ಮಾತಾಡ್ಬೋದು ನೋಡಿ ಲಾಸ್ಟ್ ಟೂ ಡೇಸ್ ಟೂ ಡೇಸ್ ಏನೋ ಒಂದು ಎರಡು ವಾರ ಯಾವುದು ನಾನು ರೆಕಮೆಂಡೇ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ ಸರಿಯಪ್ಪ ನೀನು ರೆಕಮೆಂಡ್ ಮಾಡಿಲ್ಲ ಭಾಳ ಸತ್ಯವಂತ ನೀನು ನೀನು ಸೈನ್ ಹಾಕಿಲ್ಲ ನೀನು ಸೈನ್ ಯಾರೋ ಪೋರ್ಜರಿ ಮಾಡಿಬಿಟ್ಟಿದ್ದಾರೆ ಅದು ಯಾರು ಪೋರ್ಜರಿ ಮಾಡಿದ್ದಾರೆ ಯಾಕೆ ನೀನು ಇನ್ನೂ ಲೆಟರ್ ಕೊಟ್ಟಿಲ್ಲ ಸರ್ಕಾರಕ್ಕೆ ನನ್ನ ಸಿಗ್ನೇಚರ್ ಪೋರ್ಜರಿ ಮಾಡಿಬಿಟ್ಟಿದ್ದಾರೆ ಇನ್ವೆಸ್ಟಿಗೇಷನ್ ಮಾಡಿ ಅಂತ ನೀನು ಯಾಕೆ ಚೀಫ್ ಮಿನಿಸ್ಟರ್ಗೆ ಕೊಟ್ಟಿಲ್ಲ ಕೊಡು ಒಬ್ಬ ರಾಜ್ಯದ ಮುಖ್ಯಮಂತ್ರಿಗೆ ಬೇಡ ನೀನು ಪೊಲೀಸ್ ಕಾನ್ಸ್ಟೇಬಲ್ ಕೂಡ ನೀನು ನನ್ನ ಸಿಗ್ನೇಚರ್ನ ಫೋರ್ಸ್ ಮಾಡಿದ್ದಾರೆ ಅಂತೇಳಿ ನೀನು ಏನೇ ಹೇಳಿಲ್ಲ ಅಂತ ಕೊಡ್ತಾ ಇಲ್ಲ ನೀನು ವೈ ಆರ್ ಯು ನಾಟ್ ಕಿವಿಂಗ್ ದಿಸ್